C K Ramamurthy, Jayanagar. Arvind Chandrakant Bellad, ಸರ್ಕಾರಿ ನೌಕರರ ಬಗ್ಗೆ.
ಲೋಟೆ ಲೋಟೆ ಕಾಂಗ್ರೆಸ್ ಲೋಟೆ
ಅರವಿಂದ್ ಚಂದ್ರಕಾಂತ್ ಬೆಲ್ಲದ್, ಅರವಿಂದ್ ಚಂದ್ರಕಾಂತ್ ಬೆಲ್ಲದ್ ಮಾತಾಡಿ, ಗಮನ ಸೆಳೆಯುವ ಸೂಚನೆ. ಆನಂದ್ ಕೇಸ್
ಅಧ್ಯಕ್ಷ,
ಕಾಂಗ್ರೆಸ್.
ಅಧ್ಯಕ್ಷ,
ಹಾಡು ಹೇಳಪ್ಪ, ಹಾಡು.
ಅಧ್ಯಕ್ಷ,
ಹೇಳಿ.
ಏನ್ ಅಧ್ಯಕ್ಷ, ಓ ಅಧ್ಯಕ್ಷ,
ರಾಜ್ಯದಲ್ಲಿ
ಆನಂದ್ ಕೇಸ್
ಕರ್ನಾಟಕ ರಾಜ್ಯದಲ್ಲಿ
ಅಧ್ಯಕ್ಷ,
ಮೈಸೂರು ಮೂಡದಲ್ಲಿ
ಓ ಅಧ್ಯಕ್ಷ,
ಮಾತಾಡಿ,
ಓಯ್ ಮುಲ್ತುಲೆ ಅಧ್ಯಕ್ಷರೇ,
ನುಂಗಿದರಣ್ಣ ನುಂಗಿದರಣ್ಣ ಸಿದ್ದರಾಮಣ್ಣ ಸಿದ್ದರಾಮಣ್ಣ.
ಅಧ್ಯಕ್ಷರೇ, ಓಯ್ ಮುಲ್ತುಲೆ ಅವರ
ಮಾತಾಡಿ.
ಕರ್ನಾಟಕ ರಾಜ್ಯದಲ್ಲಿ
ಯಾನ್ ಐದು ತೊಂದರೆ ಪನ್ಲೆ
ಮೈಸೂರು ಮೂಡದಲ್ಲಿ
ಯಾನೆಲ್ಲ ಇರ್ ಮೂಲ ನೆತ್ತೊಲೆ ಉಳ್ಳಾರು ಒಂದು ಪಲ್ಲೆ ಪಲ್ಲೆ
ನುಂಗಿದರಣ್ಣ ನುಂಗಿದರಣ್ಣ
ಯಾರ ಮೂಲ ಉಂತಂದೆ,
ಓ ಪನ್ಲೆ
ಸಿದ್ದರಾಮಣ್ಣ ಸಿದ್ದರಾಮಣ್ಣ.
ಯಾರ ಮೂಲ ಉಂತಂದೆ?
ಪನ್ಲೆ
ಒಂದು ಸಭೆ ನಡಪುನ ಪೊರ್ಲ,
ಲೋಟೆ
ಒಂದು ಸಭೆ ನಡಪುನ ಪೊರ್ಲ,
ಕಾಂಗ್ರೆಸ್ ಲೋಟೆ
ನಿಕ್ಕುಲು ನಿಕ್ಕುಲು ಇಂಚ
ಒಂದು ಗೌರವ ಬರ್ಪಣೆ ಎಂಗ್ಲಿಗೆ.
ಕಾಂಗ್ರೆಸ್ ಲೋಟೆ.
ಮಲ್ಪುನ ಪೊರ್ಲಂದು ಬನ್ಲೆ.
ದಾದ ಕತೆ ಒಂದು ಇರು ಇಂಚ ಸದನ ನಡಪಣ ಕತೆ ದಾದ ಇರ್ನ
ಇನ್ನು ಇಂಚ ನಿಕ್ಕುಲು ಇಂಚ ಮಲ್ಪುನ ಸರಿಯಾ?
ಎಂತ
ಒಂದು ವಿರೋಧ ಪಕ್ಷ ಸ್ವಾಮಿ,
ಏ ತುಳು ಎಲ್ಲ ಮಾತಾಡಂಗಿಲ್ಲ.
ಅದು ಇಂಚ ಮಲ್ಪುನ ಕರೆಕ್ಟ್ ನಿಕ್ಕುಲು
ನೀರು ಇಂಚಪುರ ಮಂತಾರ ಒಂದು ಕುಡ್ಲ ಮರ್ಯಾದೆ ಪೋರೇರು.
ಹೋದಾಯ್ತು
ಕಂಡು ನಿಕ್ಕುಲು. ಆನಂದ್ ಕೇಸ್
ಗೊತ್ತಾಯ್ತು. ಹೆಲಿಕಾಪ್ಟರ್ ಹೊರಟಾಯ್ತು.
ಇದು ಕುಣಿಗಲ್ ಶ್ರೀನಿವಾಸ್, ಅದು ಕುಣಿಗಲ್ ಶ್ರೀನಿವಾಸ್ ಇಲ್ಲಿದ್ದಲ್ಲ, Kunigal junction.
ಲೋಟೆ Congress ಲೋಟೆ
ಶ್ರೀ ಎನ್ ಶ್ರೀನಿವಾಸ್ ಬೇಗ ಮತ್ ಶ್ರೀ ಎನ್ ಶ್ರೀನಿವಾಸ್, ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರು.
ಹೇಳ
ಮಾನ್ಯ ಸಭಾಧ್ಯಕ್ಷರೇ,
ಎಲ್ಲ ಮೈಕ್ ಹಾಕಿಕೊಳ್ಳಿ, ಕಿವಿಗೆ ಮೈಕ್ ಹಾಕಿ ಕೂತ್ಕೊಳ್ಳಿ. ಎಲ್ಲ ತುರ್ವಿಯಾಲ್ ಕೂತ್ಕೊಳ್ಳಿ. ಏ ಪ್ರಕಾಶ್ ಕೋಲಿವಾಡ್ ಕೂತ್ಕೊಳ್ಳಿ ಅಲ್ಲಿ.
ಹೇಳಪ್ಪ.
ವಿಜಯ್ ಕಾಶ್ಯಪನ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಮಾನ್ಯ ಸಭಾಧ್ಯಕ್ಷರೇ,
ಕಾಲಿಂಗ್ ಸ್ಟಾರ್ಟ್ ಆಗುತ್ತೆ.
ಕಾಮತ್ ಕಾಮತ್
ಶ್ರೀನಿವಾಸ್ ಮಾತಾಡಿ.
ಮಾನ್ಯ ಸಭಾಧ್ಯಕ್ಷರೇ,
ನೀವು ರಾಜೇಗೌಡ ಕೂತ್ಕೊಳ್ಳಿ, ಭೀಮಣ್ಣ ಕೂತ್ಕೊಳ್ಳಿ.
ಕುಣಿಗಲ್ ಬೈಪಾಸ್ ಜಂಕ್ಷನ್ ಅಲ್ಲಿ ಅತಿಯಾಗಿ ಟ್ರಾಫಿಕ್ ಜಾಮ್ ಆಗುತ್ತಿರುವ, ಅದರಲ್ಲೂ ವಿಶೇಷವಾಗಿ ಶನಿವಾರ ಭಾನುವಾರ ಕಿಲೋಮೀಟರ್ ಗಟ್ಟಲೆ ವಾಹನಗಳ ಟ್ರಾಫಿಕ್ ಜಾಮ್
ಯಾಕೆ ಸರಿ ಕರೆದು
ಮೂಡ ಸೈಟು
ಆಗಿ ವಾಹನ ಸವಾರರಿಗೆ ಹಾಗೂ ಸಾರ್ವಜನಿಕರಿಗೆ ತೊಂದರೆ ಆಗುತ್ತಿರುವ ಬಗ್ಗೆ ಸರ್ಕಾರಕ್ಕೆ ಬಂದಿದೆಯೇ, ಸರ್ಕಾರದ ಗಮನಕ್ಕೆ ಬಂದಿದೆಯೇ?
ಮೂಡ ಸೈಟು.
ಆಗಿದ್ದರೆ ಸರ್ಕಾರ ಕೈಗೊಂಡ ಕ್ರಮ ಏನು ಎಂಬುದರ ಬಗ್ಗೆ ಮಾನ್ಯ ಗೃಹ ಸಚಿವರ ಗಮನ ಸೆಳೆಯುತ್ತೇನೆ.
ಅಧ್ಯಕ್ಷರೇ, ಉಪಾಧ್ಯಕ್ಷರಿಗೆ ಯಾವ ಸ್ಥಾನ ಕೊಡ್ತೀರಾ ನೀವು? ಪೂರ್ತಿ ನೀವೇ ಕೂತ್ಕೊಂಡ್ಬಿಟ್ರೆ ಪಾಪ ಅವ್ರ ಕಥೆ ಏನು?
ಮಾನ್ಯ ಸಾರಿಗೆ ಸಚಿವರು ಸಾರಿಗೆ ಸಚಿವರ ಪರವಾಗಿ
ಈ ತರ ತಾರತಮ್ಯ ಮಾಡಬಾರ್ದು. ಬಂದ ಏನ್ ಬಂದ್ರೆ ಕೂತ್ಕೊಂಡ್ಬಿಟ್ರೆ ಮುಗ್ದೋಯ್ತು, ಬೇರೆಯವ್ರಿಗೆ ಅಧಿಕಾರನೇ ಕೊಡಲ್ಲ ಪಾಪ.
ಗೃಹ ಸಚಿವರು ಮಾನ್ಯ ಅಧ್ಯಕ್ಷರೇ,
ಎಕ್ಸ್ಟ್ರಾ ಯಾರು ಬಂದು ಕೂತೇ ಇಲ್ಲ. ಅಲ್ಲಿ ಮೂಡಾದ ಹಗರಣದಲ್ಲಿ ಅಣ್ಣ ನುಂಗಿದಾರಣ್ಣ ಸಿದ್ದರಾಮಣ್ಣ ಸಿದ್ದರಾಮಣ್ಣ ರಾಜ್ಯದಲ್ಲಿ ಮೂಡಾದ ಹಗರಣದಲ್ಲಿ
ಉತ್ತರ ತಾವು ಕೊಡ್ತೀರಾ?
ಸುರೇಶ್ ಅಣ್ಣ ಸುರೇಶ್ ಅಣ್ಣ ಸುರೇಶ್ ಅಣ್ಣ ಸುರೇಶ್ ಅಣ್ಣ
ಯಾರಿಗೆ ಉತ್ತರ ಯಾರು ಕೊಡ್ತಾ ಇದ್ದೀರಿ?
ಹೆಲಿಕಾಪ್ಟರ್ ಅಲ್ಲಿ ತಂದ್ರಣ್ಣ ತಂದ್ರಣ್ಣ, ಹೆಲಿಕಾಪ್ಟರ್ ಅಲ್ಲಿ ತಂದ್ರಣ್ಣ ತಂದ್ರಣ್ಣ,
ಉತ್ತರ
ಮಾನ್ಯ ಸಭಾಧ್ಯಕ್ಷರೇ,
ಹೆಲಿಕಾಪ್ಟರ್ ಅಲ್ಲಿ ತಂದ್ರಣ್ಣ ತಂದ್ರಣ್ಣ.
ಮಾನ್ಯ ಸಭಾಧ್ಯಕ್ಷರೇ, ಗೃಹ ಇಲಾಖೆಯಿಂದ ಉತ್ತರ ಬಂದಿರ್ತದೆ, ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕಾಗಿದೆ.
ಮಾತಾಡಿ.
ಸಚಿವರು ಉತ್ತರ ಕೊಟ್ರೆ ನಾನು ಚರ್ಚೆ ಮಾಡ್ತೇನೆ.
MUDA site, MUDA site,
ಮಂತ್ರಿಗಳೇ ಬರ್ತಾರೆ, ಈಗ ಕೊಡಿಸ್ತೇನೆ.
14 site, 14 site, 14 site.
ಇಲ್ಲ, ಯಾರು ಕೊಡ್ತಾರೆ?
ಯಾಕೆ ಪಾಪ ಅವ್ರು ತೊಂದರೆ ಕೊಡ್ತೀರಾ ಪಾಪ? ಅವ್ರು ಮಾತಾಡಿ ಮಾತಾಡಿ ಗಂಟ್ಲೆಲ್ಲ ಹೋಗೈತೆ ಅವ್ರ ಪಾಪ. ಬಡವರಿಗೆ ಏಯ್ siddaramaiah ನಿಗೆ ಸೈಟು, ಬಡವರಿಗೆ ಸೌಟು ಚೊಂಬು, ಬಡವರಿಗೆ ಚೊಂಬು,
ಆನ್ಸರ್ ಕೂಡ ಮಿನಿಟ್ಸ್ ಇಲ್ವಲ್ಲ. ಮಾನ್ಯ ಸಭಾಧ್ಯಕ್ಷರೇ,
ಸಿದ್ದರಾಮರಿಗೆ ಚೊಂಬು, ಸೌಟು, ಬಡವರಿಗೆ ಚೊಂಬು.
ಆಗಿದೆ ಅಧ್ಯಕ್ಷರೇ. ಏನಾದ್ರೂ ಸ್ಪೆಸಿಫಿಕ್ ಆಗಿದ್ರೆ
ಶ್ರೀನಿವಾಸ್ ಮಾತೇನಿಲ್ಲ.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರ.
ಎಷ್ಟ್ ಬಿಡ್ತೀರಿ ಇನ್ನ ನೋಡ್ತೀರಿ, ಇನ್ನೊಂದ್ 5 ನಿಮಿಷ ಎಷ್ಟ್ ಬಿಡ್ತೀರಿ ಎಲ್ಲ ಅವ್ರಿಗೆ ಎಲ್ಲ ಹಾಕ್ಬಿಡ್ತೀರಿ ಈಗ. ಏ ನಾವು ಕಾಪಾಡ್ತೀರಪ್ಪ, ಅವ್ರ ಕೈಲಾಗಲ್ಲ, ನಾವೇ ನೋಡ್ಕಂತೀರಿ ಅವ್ರನ್ನ.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರ.
ಏನ್ ತಲೆ ಕೆಡ್ಸ್ಕೊಬೇಡ.
ಆಯ್ತು, ಬೇಗ ಮಾತಾಡು.
ಉತ್ತರ ಮಾತಾಡ್ಬೇಕಲ್ಲ ಅಧ್ಯಕ್ಷರೇ.
ಜೋರಾಗಿ ಬಾ ಬಾ ಅನು, ನಾವೆಲ್ಲ ಬಾ ಬಾ ಅಂತೀರಿ.
ಓಕೆ,
ಈಗಾಗಲೇ ಉತ್ತರವನ್ನು ಕೊಟ್ಟಿದ್ದೀವಿ ಅಧ್ಯಕ್ಷರೇ. ಏನಾದ್ರೂ ಸ್ಪೆಸಿಫಿಕ್ ಆಗಿ ಅವರ ಪ್ರಶ್ನೆ ಇದ್ರೆ ಮಾನ್ಯ ಮಂತ್ರಿಗಳ ಗಮನಕ್ಕೆ ತಂದು ನಾನು ಮಾಡಿಸ್ಕೊಡ್ತೀನಿ ಅಧ್ಯಕ್ಷ.
ಬಾ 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 ಬಾ, ಎಲ್ಲರೂ ಬಾ ಬಾ ಅನ್ರಿ,
ಈಗಾಗಲೇ ಸಂಚಾರ ದಟ್ಟಣೆಯನ್ನ ನಿಯಂತ್ರಿಸಕ್ಕೆ ಇನ್ನ ಹೆಚ್ಚು ಸಿಬ್ಬಂದಿಗಳನ್ನ ನೇಮಕ ಮಾಡಿಬಿಟ್ಟು ನಿಯಂತ್ರಣ ಮಾಡ್ತೀವಿ ಅಂತ ಕೊಟ್ಟಿದ್ದೀವಿ.
ಬಾ ಬಾ ಅನ್ನು. ಚರ್ಚೆಗೆ ಬಾ ಅಂತೀರಿ.
ಬೇರೆದೇನಾದ್ರೂ ಮಾನ್ಯ ಸದಸ್ಯರ ಸಲಹೆ ಇದ್ರೆ ಅದನ್ನ ನಾವು ಸ್ವೀಕಾರ ಮಾಡ್ತೀವಿ.
ಮಾನ್ಯ ಸಭಾಧ್ಯಕ್ಷರೇ,
ಅಧಿಕಾರ ಅಧಿಕಾರ.
ಮಾನ್ಯ ಸಭಾಧ್ಯಕ್ಷರೇ,
ಸುರೇಶ ಬಾಬಾರ ಸುರೇಶ,
ಕೇಳಿಸ್ ಮೈಕ್ ಆನ್ ಮಾಡ್ದಲ್ವಾ ಕೇಳಿಸ್.
ಮಾತಾಡಿ.
ಮಾನ್ಯ ಸಭಾಧ್ಯಕ್ಷರೇ,
ಬಾಬಾರ ಸುರೇಶ.
ಕಿವಿಗೆ ಮೈಕ್ ಹಾಕು.
ಸರ್ಕಾರದಿಂದ ಮಾನ್ಯ ಸಭಾಧ್ಯಕ್ಷರೇ, ಏನ್ ಸರ್ಕಾರ ಸೋಮವಾರದಿಂದ ಶನಿವಾರದವರೆಗೆ ಕುಣಿಗಲ್ ಬೈಪಾಸ್ ನಲ್ಲಿ ಟ್ರಾಫಿಕ್ ಜಾಮ್ ಆಗಿ ಸಾರ್ವಜನಿಕರಿಗೆ, ನನ್ನ ಕ್ಷೇತ್ರದ ಜನತೆಗೆ, ವಾಹನ ಸವಾರರಿಗೆ ತೊಂದರೆ ಆಗ್ತಾ ಇದೆ ಅನ್ನೋದಕ್ಕೆ ಒಂದು ಉತ್ತರ ಕೊಟ್ಟಿದ್ದಾರೆ.
Speaker wrong side.
ಆ ಉತ್ತರ ಏನು ಅಂತ ಅಂದ್ರೆ, ಎರಡು ಪಾಳಿಲಿ ನಾವು ಕೆಲಸ ಅಧಿಕಾರಿಗಳನ್ನ ಮತ್ತೆ ಪೊಲೀಸವ್ರನ್ನ ಟ್ರಾಫಿಕ್ ನಿಯಂತ್ರಣಕ್ಕೆ ಹಾಕಿ ಅದರ ಸಮಸ್ಯೆಯನ್ನ ಬಗೆಹರಿಸ್ತಾ ಇದ್ದೀವಿ, ಅದ್ರ ಬಗ್ಗೆ ನಾವು ಕ್ರಮ ತೆಗೆದುಕೊಳ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಆದ್ರೆ ವಾಸ್ತವಕ್ಕೆ ಇದು ಬಹಳ ದೂರವಾಗಿರ್ತಕ್ಕಂಥ ಸಂಗತಿ ಅಧ್ಯಕ್ಷರೇ. ಎರಡು ಪಾಳಿ ಅಲ್ಲ, ನೀವು ಆರು ಪಾಳಿಲಿ ಕೆಲವೊಂದು ಕೆಲಸ ನಿರ್ವಹಿಸಿದ್ರು ಸರ್ಕಾರಿ ರಜಾ ದಿನ ಮತ್ತೆ ವಾರಾಂತ್ಯದಲ್ಲಿ ಈ ಟ್ರಾಫಿಕ್ ಜಾಮ್ ಅನ್ನ ನಿಯಂತ್ರಿಸಲು ಸಾಧ್ಯ ಆಗ್ತಾ ಇಲ್ಲ ಅಧ್ಯಕ್ಷರೇ. ಯಾಕೆ ಅಂತ ಅಂದ್ರೆ, ಇವು ಮಂಗಳೂರು ಕಡೆ ಹೋಗ್ತಕ್ಕಂಥವ್ರು ಇರ್ಬೋದು, ಕುಣಿಗಲ್ ಕಡೆ ಹೋಗ್ತಕ್ಕಂಥವ್ರು ಇರ್ಬೋದು, ಹಾಸನದ ಕಡೆ ಹೋಗ್ತಕ್ಕಂಥವ್ರು ಇರ್ಬೋದು, ತುಮಕೂರು ಕಡೆ ಹೋಗ್ತಕ್ಕಂಥವ್ರು ಇರ್ಬೋದು, ಮತ್ತೆ ಬೆಂಗಳೂರಿನಿಂದ ನೆಲಮಂಗ್ಲಕ್ಕೆ ಬಂದು ನೆಲಮಂಗ್ಲದಿಂದ ಬೇರೆ ಕಡೆಗೆ ಪ್ರಯಾಣ ಮಾಡ್ತಕ್ಕಂಥವ್ರು, ಮತ್ತೆ ಬೇರೆ ಪ್ರದೇಶಗಳಿಂದ ನೆಲಮಂಗ್ಲಕ್ಕೆ ಬಂದ್ರೆ ನೆಲಮಂಗ್ಲ ಹೆಬ್ಬಾಗಿಲು ಬೆಂಗಳೂರು ನಗರಕ್ಕೆ ಬರ್ಲಿಕ್ಕೆ, ಆ ಬೆಂಗಳೂರು ನಗರಕ್ಕೆ ಬರ್ಬೇಕಾದ್ರೂ ಸಹ ತುಂಬಾ ಟ್ರಾಫಿಕ್ ಜಾಮ್ ಆಗ್ತಾ ಇದೆ ಸಭಾಧ್ಯಕ್ಷರೇ. ಇದಕ್ಕೆ ಕಾರಣ ಏನು ಅಂತ ಅಂದ್ರೆ, NHIನವರು ಅವೈಜ್ಞಾನಿಕವಾಗಿ ರಸ್ತೆಗಳನ್ನ ನಿರ್ಮಾಣ ಮಾಡಬೇಕಾದ್ರೆ ರಾಷ್ಟ್ರೀಯ ಹೆದ್ದಾರಿ 75 ಮತ್ತು ರಾಷ್ಟ್ರೀಯ ಹೆದ್ದಾರಿ 48 ಈ ಎರಡು ಹೆದ್ದಾರಿಗಳನ್ನ ಮಾಡಬೇಕಾದ್ರೆ ಅವೈಜ್ಞಾನಿಕವಾಗಿ ಸರ್ವಿಸ್ ರಸ್ತೆಗಳನ್ನ ಮಾಡಿರ್ತಕ್ಕಂಥದ್ದು, ಮತ್ತೆ ಸರ್ವಿಸ್ ರಸ್ತೆಗಳು ಅರ್ಧಕ್ಕೆ ಕಾಮಗಾರಿಗಳನ್ನ ಸ್ಥಗಿತಗೊಂಡಿರ್ತಕ್ಕಂಥದ್ದು, ಮತ್ತೆ ಕಿರಿದಾಗಿರ್ತಕ್ಕಂಥದ್ರಿಂದ ಇದು ಸಂಚಾರ ದಟ್ಟಣೆ ಆಗ್ತಾ ಇದೆ. ಇನ್ನೊಂದು ವಿಶೇಷವಾಗಿ ಆ ಕುಣಿಗಲ್ ಬೈಪಾಸ್ ನಲ್ಲಿ ಮೇಲ್ಸೇತುವೆಯನ್ನ ಕಡ್ಡಾಯವಾಗಿ ನಿರ್ಮಾಣ ಮಾಡಲೇಬೇಕು ಸನ್ಮಾನ್ಯ ಸಭಾಧ್ಯಕ್ಷರೇ. ಆ ಮೇಲ್ಸೇತುವೆಯನ್ನ ನಿರ್ಮಾಣ ಮಾಡಿದ್ರೆ ಮಾತ್ರ ಇಲ್ಲಿ ಟ್ರಾಫಿಕ್ ಜಾಮ್ಗನ್ನ ತೊಂದರೆಗೆ ಪರಿಹಾರ ಹುಡುಕ್ಬೋದೇ ಹೊರತು ರಾತ್ರಿ ಪಾಳಿ, ಮಧ್ಯಾಹ್ನದ ಪಾಳಿ, ಎರಡು ಪಾಳಿಲಿ ಕೆಲಸ ನಿರ್ವಹಿಸ್ತೀವಿ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಈ ಟ್ರಾಫಿಕ್ ಸಂಚಾರ ದಟ್ಟಣೆಯನ್ನ ನಿವಾರಣೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಧ್ಯಕ್ಷರೇ. ಯಾಕಂದ್ರೆ ನನ್ನ ಕ್ಷೇತ್ರದವರು 2ರಿಂದ 3 ಕಿಲೋಮೀಟರ್ ದೂರ ಇರ್ತಕ್ಕಂಥ ಹಳ್ಳಿಗಳಿಗೆ ಹೋಗ್ಬೇಕು, ನೆಲಮಂಗಲ ಪಟ್ಟಣಕ್ಕೆ ಬಂದಿ ಅಂತ ಅಂದ್ರೆ ಅವ್ರಿಗೆ 2